ಹೌದು, ಹೌದು.
ವಾರ ವಾರ ಈ ಬಡ್ಡಿ ವಸೂಲಿ ಮಾಡಕ್ ಕೊಟ್ಟಿದ್ದಾರೆ.
ಬಡ್ಡಿ ವಸೂಲಿ ಹಂಗ ಸಂಘ ಮಾಡಕ್ಕೆ.
ಸಂಘ ಮಾಡಕ್ ನಾನು ಹೇಳ್ತೀನಿ, ಬಡ್ಡಿ ವ್ಯವಹಾರ ಮಾಡ್ತಿರೋದು ನೀವು.
ಏನ್ ಬಡ್ಡಿ ಅವರ?
ಬಡ್ಡಿ ವ್ಯವಹಾರ
ನೀವೀಗ 2 ಲಕ್ಷ, ಒಂದ್ ನಿಮಿಷ.
ನೀವು ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡ್ರಿ ನೀವು.
ಕೇಳಾಗಿ ಉತ್ತರ ಕೊಡ್ತಾ ಇದ್ದೀನಿ. ನೀವು 2 ಲಕ್ಷ ಸಾರಿ, ನೀವು 2 ಲಕ್ಷ ಸಾಲ ತಗೊಂಡುವಾಗ ಇದನ್ನು ಕೇಳಬೇಕಿತ್ತು, ಯಾಕೆ ಇರ್ಲಿಲ್ಲ?
ನೀವು ಬಡ್ಡಿ ವ್ಯವಹಾರ ಮಾಡ್ತಿರೋದು ನೀವು ಇಲ್ಲಿ. ಅದು ಬಡ್ಡಿನ ಏನದು? ಬಡ್ಡಿ ವ್ಯವಹಾರ ಅಲ್ಲ ಅದು.
ಯಾಕೆ ನೀವು ಸೈನ್ ಹಾಕಿದ್ದೀರಾ ಅಲ್ಲಿ?
ಸೈನ್ ಹಾಕಿ ಮತ್ತೆ ಈಗ ಗೊತ್ತಾಗ್ತಿರೋದು ಈ ಬಡ್ಡಿ ವ್ಯವಹಾರ ಅಲ್ವಾ ಅದು?
ಮತ್ತೆ ಏನ್ ಬಡ್ಡಿ ಅವರ?
ಈಗ ನೀವು ಏನು ನೀವು ತಗೊಂಡಿಲ್ಲ ಮತ್ ಬಡ್ಡಿ ವ್ಯವಹಾರ ಮಾಡ್ತಿದ್ರೆ RBI licence ಕೊಟ್ಟಿದೆ ನಿಮಗೆ ವಾರ ವಾರ ಬಡ್ಡಿ ವ್ಯವಹಾರ ಮಾಡಕ್ಕೆ ಕೊಟ್ಟಿದ್ದಾ?
1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ, ಮತ್ತೆ ಬಡ್ಡಿ ಅವರ ಹಂಗಂದ್ರೆ ಕೊಟ್ಟಿರೋದಕ್ಕೆ ಮಾಡ್ತಿರೋದು, ಕೊಟ್ಟಿರೋದಕ್ಕೆ ಮಾಡ್ತಿರೋದು.
ಅದನ್ನೇ ಆಯ್ತು.
ಕೊಟ್ಟಿಲ್ಲದೆ ಸಂಘ ನಡೆಸ್ತದ?
ಓಕೆ, ತಗೊಂಬ.
200 ಕೋಟಿ ರೂಪಾಯಿ ಸಾಲ ಕೊಟ್ಟದ್ದು RBI guideline ಇಲ್ಲದೆ ಕೊಡ್ತದ?
ಆಯ್ತು, ನಾನು ಅದನ್ನೇ ಕೇಳ್ತಿರೋದು, ವಾರ ವಾರ ಬಡ್ಡಿ ವ್ಯವಹಾರಕ್ಕೆ RBI licence ಕೊಟ್ಟಿದ್ಯಾ?
ಮತ್ತೆ ಸರಿ ಸರ್, RBI licence ಇಲ್ಲದೆ ಕೊಡ್ತದ ಸಂಸ್ಥೆ?
ತಗೊಂಬರ್ಲಿ.
ನನ್ನನ್ನು ಮೋಸ.
ತಗೊಬನ್ನಿ. RBI licence ಇಲ್ಲದೆ ಕೊಡ್ತದ?
ಅಲ್ಲ, ಅದೇ ನಾನು ಅದು ಖುಷಿ ಅದಕ್ಕೆ ತಡ್ರಿ.
ಮತ್ತೆ
ಅಯ್ಯೋ, ನಮ್ಮ ಅದನ್ನ ಕೇಳೋಕೆ, ಯಾಕಂದ್ರೆ ಒಂದ್ ವಿಷಯ ಸರ್,
ಮತ್ತೆ ನೀವು ಆಯ್ತು, RBI guidance ಇಲ್ಲದೆ ನಾವು ಸಂಘ ಮಾಡಕ್ಕಾಗ್ತದ?
ಸಂಘ
ತಾಲೂಕನ್ನು 5,000 ರೂಪಾಯಿ 5,000 ಸಂಘ ಮಾಡಿದ್ದೇವೆ.
ರಾಜ್ಯ
RBI guideline ಇಲ್ಲದೆ ಸಂಘ ಮಾಡಿದ್ದೇವ?
ಖುಷಿ ಈಗ
ರಾಜ್ಯ
ರಾಜ್ಯದಲ್ಲಿ 6 ಲಕ್ಷ ಸಂಘ ಮಾಡಿದ್ದೇವೆ, 65 ಲಕ್ಷ ಮೆಂಬರ್ ಇದ್ದಾರೆ. ಯಾವುದು ಸರ್ಕಾರಕ್ಕೆ, ಪೊಲೀಸಿಗೆ, ಕೋರ್ಟಿಗೆ ಕದ್ದು ಮುಚ್ಚಿ ಮಾಡಕ್ಕಾಗ್ತದ?
ಅದನ್ನೇ ನಾ ಇಲ್ಲ ಅಂತ ಹೇಳ್ತಿದ್ರಲ್ಲ ಸರ್.
ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇದನ್ನ ವಿಡಿಯೋ ಮಾಡೋಣ, ಇದನ್ನು ಮಾಡಿ, ನಾನು ಹೇಳ್ತಿದ್ದೀನಿ, ಇದನ್ನು ಮಾಡಿ.
ಈಗ ಈಗ ನಮ್ಮೂರಾಗೆ ನಿಮಗೆ ಈಗ ನಮ್ಮೂರಾಗೆ ನಮ್ಮ
ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಒಂದು ವರ್ಷಕ್ಕೆ 7,000, 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ತಗೊಂಡು ಆ ಬಡ್ಡಿಯಲ್ಲಿ ಬಂದಂತ ಲಾಭಾಂಶವನ್ನ ತಾಲೂಕಲ್ಲಿ ನಡೆಯುವಂತ ಎಲ್ಲ ಕೆರೆಗಳ ಅಭಿವೃದ್ಧಿ ಮಾಡುವಂತದ್ದು, ಮಾಸಾಸನ ಕೊಡಿಸುವಂತದ್ದು, ನಿರ್ಗತಿಕರಿಗೆ ಮನ ಕೊಡುವಂತದ್ದು, ನಮ್ಮ ITI diploma engineer ಮಾಡಿದ ಸ್ಟೂಡೆಂಟ್ಗಳಿಗೆ ಸ್ಕಾಲರ್ಶಿಪ್ ಕೊಡುವಂತದ್ದು ಯಾವುದ್ರಲ್ಲಿ?
ಸರ್
ಇದರಲ್ಲಿ. ಮತ್ತೆ ಯಾವ್ದ್ರಲ್ಲಿ?
ನೀವು ಸರ್ಕಾರ ದುಡ್ಡು ಕೊಡ್ತಿಲ್ಲ ಹಂಗಾರೆ ಸ್ವಸಹಾಯ ಸಂಘಕ್ಕೆ ಸಬ್ಸಿಡಿ ಏನಿಲ್ವಾ?
ಏನ್ ಸರ್, ಎಂತ ಸಬ್ಸಿಡಿ ಕೊಡ್ತದೆ?
ನೀವು ಕೋಟಿಗಟ್ಟಲೆ ಉಳಿತಾಯ ತಗೊಂಡು ಇಟ್ಟಾಗ ಅವ್ರು ಸಬ್ಸಿಡಿ ಅಂತ ಕೊಡ್ತಿಲ್ವಾ ಬ್ಯಾಂಕ್ನವರು?
ಯಾರು ಕೊಡ್ತಾರೆ ಸಬ್ಸಿಡಿ? ಯಾವುದು?
ಕೊಡಂಗಿಲ್ಲ ಹಂಗಾರೆ ಅವರು.
ಯಾಕೆ ಸಂಘಕ್ಕೆ ಲಾಭಾಂಶ ಎಷ್ಟು ಬಂದಿದೆಯಮ್ಮ?
ಏನ್ ನೀವು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ ಸ್ವಲ್ಪ ತಂದು ಹಿಂಗ್ ಮುಸ್ನಿ ವರ್ಷಬಿಟ್ರೆ ಆತೇನ್ ಸರ್ ಅದು?
ನಮ್ದೊಂದು 20,000,
ಒಂದ್ ನಿಮಿಷ ನಿಮ್ಗೆ ಹೇಳ್ತೇನೆ. ಎಷ್ಟು
ಹಾ?
ಒಂದು 20,000.
ಎಷ್ಟು ವರ್ಷಕ್ಕಮ್ಮ?
ಒಬ್ರಿಗೆ?
ಒಬ್ಬೊಬ್ರು
ಎಷ್ಟು ವರ್ಷಕ್ಕೆ?
ಒಬ್ರಿಗೆ
ಒಬ್ರು.
ಎಷ್ಟು ವರ್ಷಕ್ಕೆ?
ಅವರು ನೀವು ಉಳಿತಾಯ ಕಟ್ಟದ್ದು
ಎಷ್ಟು ವರ್ಷಕ್ಕೆ ಬಂದಿದೆ?
12 ವರ್ಷ. 12 ವರ್ಷ.
ಬುಕ್ಸ್ ಕೊಡಿ.
ಹಾ, 12 ವರ್ಷಕ್ಕೆ ಸರ್ಕಾರ ಅಷ್ಟೇ ಕೊಡೋದು?
12 ವರ್ಷ.
ಈಗ ಕೇಳೋದು ನೋಡಿ, ನೀವು ವರ್ಷಕ್ಕೆ ಸರಿ ಇಲ್ಲಿ ಹೇಳಿ ಕೇಳಿ ಸರ, ನಾನು ಮಾತಾಡೋದಕ್ಕೆ ಕೇಳಿ ಒಂದ್ ನಿಮಿಷ.
25,000 ಕೊಡೋದು? ಕೋಟಿ ಕೋಟಿ ಗಟ್ಟಲೆ ಅನುದಾನ ಕೊಡುತ್ತೆ ಸಬ್ಸಿಡಿ ಸರ್. ನೀವು ಸ್ವಸಹಾಯ ಸಂಘದ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡು ಎಲ್ಲಾರ ದುಡ್ಡನ್ನು ಲೂಟಿ ಹೊಡಿತಿರೋದು.
ನೀವು ದುರ್ಬಳಕೆ ಆಗಿದ್ರೆ, ನಿಮಗೆ ದುರ್ಬಳಕೆ ಅಂತ ಅನಿಸಿದ್ರೆ ತೆಗೆದುಕೊಂಡ ಸಾಲನ ಕಟ್ಟಿ ಸಂಘ ಬಿಡಿ ನೀವು.
ಯಾರು ನನಗೆ ಲೆಕ್ಕ ಕೊಡ್ರಿ ನೀವು.
ರೊಕ್ಕ ಕೊಟ್ಟಾಗ ಇನ್ನೇನ್ ಕೊಡ್ಬೇಕು?
ನನಗೆ ಪಾಸ್ಬುಕ್ ಪಿನ್ ಟು ಪಿನ್ 10 ರೂಪಾಯಿ. ನಾನೆಲ್ಲ ನಿಮ್ಮನೆ ಬಾಗಿಲಿಗೆ
ಪಾಸ್ಬುಕ್
ಅಂದ್ರೆ ನೀ ಮಾತಾಡ್ರಿ, ಮಾತಾಡ.
ಬಂದಿರ್ಲಿಲ್ಲ ನಾನು ಸಂಘ ಮಾಡಕ್ಕೆ, ನೀವು ಬಂದಿದ್ ನಮ್ಮ ಮನೆ ಬಾಗಿಲಿಗೆ ಸಂಘ ಮಾಡ್ರಿ 10 10 ರೂಪಾಯಿ ಉಳಿತಾಯ ಅಂತ. ನಮಗೆ ಯಾವತ್ತು ಗೊತ್ತಿರ್ಲಿಲ್ಲ ಈ ತರ ಅಂತ. ಗೊತ್ತಿದ್ರೆ ನಾವು ಇದ್ರ ತಲೆನೂ ಹಾಕಿ ಮಲಗ್ತಿರ್ಲಿಲ್ಲ.
ಆಯ್ತು. ನೀವೀಗ ನಾ 2 ಲಕ್ಷ ತೆಗೆದದ್ದು ಫಸ್ಟ್ ಸಾಲ ತಕೊಂಡು ವ್ಯವಹಾರ ಮಾಡಿದಕ್ಕೆ 2 ಲಕ್ಷ ಕೊಟ್ಟದ್ದು ನಿಮಗೆ.
ನನಗೆ ನೋಡಿ ಸರ್, ನಾವು ಎಂದು ನಿಮ್ ಖರ್ಚು ಬಾಕಿ ಮಾಡಿಲ್ಲ. ನಮಗೆ ಡೌಟ್ ಬಂದಾಗ ನಿಲ್ಸಿರೋದು. ನೀವು ತೆಗೆದು ನೋಡ್ರಿ.
ಕದ್ದು ಬಾಕಿ ನೀವು ಮುಂಚೆನೂ ಮಾಡಿದ್ದೀರಿ, ಯಾಕೆ ಮಾಡಿಲ್ಲ?
ನಾನ್ ಏನು
ಅಲ್ಲ ಉಮಾಪತಿ ಅವರೇ, ಈಗ ಡೌಟ್ ಕ್ಲಿಯರ್ ಆಗ್ಲಿಲ್ವಾ?
ಮಧ್ಯೆ ಮಧ್ಯೆ ಮಾಡಿದ್ದೀರಿ.
ಇಲ್ಲ ಇಲ್ಲ ಆಗಿಲ್ಲ. ನೀವು ಹೇಳಿದ್ರಲ್ಲ RBI licence ಐತೆ ಅಂತ ಹೇಳಿದ್ಮೇಲೆ ನಾವು ನೀವು ಎಲ್ಲ ಫುಲ್ ಡಾಕ್ಯುಮೆಂಟ್ಸ್ ಕೊಡ್ಬೇಕು.
ಇದು ಮತ್ತೆ ಎಂತ ಪ್ರೂಫ್ ಕೊಟ್ಟಿದ್ದೆ ನಾನು, ಇನ್ನೆಂತ ಕೊಡ್ಬೇಕು?
ಅದೇ ನಾನು ಈಗ ನೋಡ್ತೀನಿ ಎಲ್ಲಿ
ನೋಡಿ ತೆಗೊಂಡಿ. ಆಯ್ತಾ? ಇದು ಇವ್ರದೇನಾ? ನವೀನ ಅವ್ರದ್ದೇನಾ ಇದು? ನೋಡಿ, ನೀವು ಕಟ್ಟಕ್ಕೆ ಕಷ್ಟ ಇದೆ.
ಸ್ವಸಹಾಯ ಸಂಘದವರು ಮಾತಾಡ್ಬೇಕು.
ಒಂದ್ ನಿಮಿಷ,
ನೀವು ಸಾಲ ಬೇಕಾದ್ರೆ ನೀವು
ಸರ್, ಈಗ ಆಲ್ರೆಡಿ ನಾವು
ತುಕಾರಾಮ,
ಮಾತಾಡ್ಬೇಕು, ನೀವು ಸ್ವಲ್ಪ
ಗಂಟುಕಳ್ರ
ಒಂದ್ ನಿಮಿಷ ನೋಡಿ, ಗಂಟೆಗಳು ಅಂತ ಅನ್ಕೋಬೇಡಿ.
ಮಾತಾಡ್ಬೇಕು.
ಅಲ್ಲ, ಇಲ್ಲ, ಊರಾಗ ಅದೇ ಮಾತಾಡ್ತಿರೋದು.
ನೀವು ಸಂಘದ ಬಗ್ಗೆ ಗೊಂದಲ ಇದ್ರೆ ಅದನ್ನು ಸರಿ ಮಾಡಿಕೊಂಡು ಸಂಘ ಸರಿ ಮಾಡ್ಕೊಂಡು ಹೋಗಿ.
ಬಂದ್ ಹೇಳಿ ಹೇಳಿ.
ಒಂದು ನೀವು 2 ಲಕ್ಷ ತಕೊಂಡಿದ್ದೀರಿ ಪಾಪ. ಇದರಲ್ಲಿ ಇನ್ನೂ ಸಂಘದ ಸದಸ್ಯರಿಗೆ ಈಗ ಮಳೆ ಬಂದಿದೆ, ಕೃಷಿ ಕೆಲಸಕ್ಕೆ ಮಕ್ಕಳ
ವಿದ್ಯಾಭ್ಯಾಸ ಅಡ್ಮಿಷನ್ಗೆ.
ಅಡ್ಮಿಷನ್ಗೆಲ್ಲ ಸಾಲ ಬೇಕಿಲ್ಲ. ನಿಮ್ಮ ಹಾಗೆ ಅವ್ರಿಗೂ ಸಾಲ ಬೇಕಾ ಬೇಡವಾ? ಬೇಕಾ ಬೇಡವಾ?
ಅದೇ ಕೊಡ್ರಿ ಸರ್, ಯಾರು ಬೇಡ ಅಂತಾರೆ?
ಹಾ, ಮತ್ತೆ ಕೊಡಕ್ಕೆ ನೀವು ಬಾಕಿ ಮಾಡಿದ್ರೆ ಹೇಗೆ ಕೊಡಕ್ಕಾಗ್ತದೆ ನೀವು?
ಯಾರು ಈ ಯಾಕೆ ಕೊಡಕ ಕೊಡ್ರಿ. ಹಂಗಾರೆ ನೀವು ಒಂದ್ ಕೆಲಸ ಮಾಡ್ರಿ ಸರ್, ನೀವು ಹೇಳಿದ್ರಲ್ಲ ಇದನ್ನ, ಇದ್ರಲ್ಲಿ ವಾರದ ಬಡ್ಡಿ ಕಲೆಕ್ಷನ್ ಐತೆ ಅಂತ ಹೇಳಿದ್ರಲ್ವಾ?
ಬಾಕಿ ಮಾಡಿದ್ರೆ ಹೆಂಗೆ ಕೊಡಕ್ಕಾಗ್ತದೆ? ಹ್ಮ್ ಹ್ಮ್ ನೋಡಿ ನೋಡ್ರಿ, ಇವತ್ತೇ ನೋಡ್ರಿ, ಅದು ಯಾರಿಗೆ ಕಲಿಸ್ತೀರಿ ಹೆಂಗಾರಿಗೆ ಕಲಿಸಿ ನೋಡಿ ತೋರಿಸಿ.
ಅದ್ ನೋಡ್ತೀನಿ ನಾನು ನೆಕ್ಸ್ಟ್ ವಾರ. ನೆಕ್ಸ್ಟ್ ವಾರಕ್ಕೆ ಅದು ತೋರಿಸ್ತೀನಿ ಹೇಗಿದೆ ಅಂತ. ಆಯ್ತು ಆಯ್ತು ಆಯ್ತು.
ನಾವೇನಿದು ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಿದ್ದೇವಾ?
ಇಲ್ಲ, ಅಯ್ಯೋ ಒಳ್ಳೇದಲ್ಲ ಸರ್, ವಾರದ ಬಡ್ಡಿ ಕಲೆಕ್ಷನ್.
ಮತ್ತೆ ಮತ್ತೆ ನೀವು ನೋಡಿ ನಮ್ಮಲ್ಲಿ
ನಾನು ಪ್ರಪಂಚದಾಗ ಅತಿ ಅಲ್ಲ, ಪ್ರಪಂಚದ ಫಸ್ಟ್ಗೆ ಪ್ರಥಮ ಬಾರಿ ವಾರದ ಬಡ್ಡಿ ಕಲೆಕ್ಷನ್ ಕೊಟ್ಟಿದ್ದಾರೆ ಅಂದ್ರೆ ಖುಷಿ ಅಲ್ವಾ?
ನಾನು ಹೇಳ್ತೇನೆ ಕೇಳಿ ನೋಡಿ ನೋಡಿ, ನಾನು ಹೇಳ್ತೇನೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಘ ಅದೇ ತರ ತುಂಬಾ ಸಂಘಗಳು ನಿಮ್ಮ ಊರಿನಲ್ಲಿದ್ದಾರೆ.
ಹೇಳ್ರಿ.
ನೀವು ಈ ಸಂಘಕ್ಕೂ ಆ ಸಂಘಕ್ಕೂ ಬಡ್ಡಿ ಎಷ್ಟು ವ್ಯತ್ಯಾಸ ಬರುತ್ತೆ ಸ್ವಲ್ಪ ಕೂತ್ಕೊಂಡು ನೋಡಿ, ತಿಳುವಳಿಕೆ ಕೊಡಿ.
ಸರ್, ಇವರೇ ಕಟ್ಟಿದ್ದಾರೆ ಸ್ವಸಹಾಯ ಸಂಘನ.
ಹಾ ಹಾ
ಇದು ಎಂತ DCC ಬ್ಯಾಂಕಿಗೆ ಉನಿನೋಡಲ್ಲಿದೆ, ಹೊಸೂರಲ್ಲಿದೆ.
SDS. ಹ್ಮ್ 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 ಕೇಳಿ.
ಕೇಳಿ ನೋಡಿ ನೀವು. ಅವ್ರ ಉಳಿತಾಯನ ತಗೊಂಡ್ ಬಂದ್ ಮತ್ತೆ ಇದೇ ಹೆಣ್ಮಕ್ಳಿಗೆ ಬಡ್ಡಿ ಬಿಟ್ಟಿದ್ದಾರೆ ಇವರು.
ಹಾ ನೋಡಿ, ನೀವು ಆಯ್ತಾ ನಿಮ್ದು ಫೋಟೋ ಏನಾದ್ರು
ಅವ್ರು ಮತ್ತೆ ಸಾಲ ಕೊಡ್ತಿದಾರೆ. ನಿಮ್ದು ಉಳಿತಾಯ ಅವ್ರದ್ದೆಲ್ಲ ಪಾಸ್ಬುಕ್ ತಂದು ಕೊಡ್ರಿ ಅಂದ್ರೆ ನೀವು ಕೊಡಕ್ಕಾಗಿಲ್ಲ. ನೀವು ಧರ್ಮಸ್ಥಳಕ್ಕೆ ಹೋಗಂದ್ರೆ ಅಣ್ಣಪ್ಪ ಸ್ವಾಮಿ ಪಾದ ಹಿಂಗ್ ಮುಟ್ಬೇಕಂತ ಹೇಳ್ತೀರಾ, ಮುಟ್ಟಿ ಕಡೆಗೆ ಬರ್ರಿ ಅಂತೀರಾ ಸರ್.
ಹೇಳು.
ಕಾನೂನು ಆಯ್ತು ಸರ್, ಅಲ್ಲ ನಿಜ.
ನಾನೇನಂದಿದ್ದೀಗ? ಹಂಗ ಒಂದ್ ನಿಮಿಷ, ನೀವು ಮಾತು ಮರೆಸ್ಬೇಡಿ.
ಈಗ
ನೀವು ಹಾಗೆ ಮಾತು ಮರೆಸ್ಬೇಡಿ.
ಇಲ್ಲ ಹೇಳ್ರಿ, ಯಾಕೆ ಇಲ್ಲಿಲ್ವಾ ಬರೋಡ ಬ್ಯಾಂಕು ಇಲ್ಲಿ?
ಬ್ಯಾಂಕ್ ಎಲ್ಲಿದೆ ಅಂತ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾವುದು ಅಕೌಂಟ್ ಇರೋದು ಎಲ್ಲಿ ಇದು?
ಎಲ್ಲರೂ ಡೀಲ್ ಚೆಕ್ ಮಾಡ್ಸಕ್ ಬರಲ್ವಾ?
ಎಲ್ಲಿ ಎಲ್ಲಿ ಚೆಕ್ ಮಾಡ್ತಾರೆ?
ಮತ್ ನಮ್ಗೆ ಹೆಂಗ್ ಹಾಕಿದ್ರಿ ನೀವು ಅಮೌಂಟ್ ಹಾಕೋದಿಲ್ಲ?
ನಿಮ್ಮ ಅಕೌಂಟಿಗೆ ಹಾಕಿದ ಪರ್ಸನಲ್ ಅಕೌಂಟ್ ಯಾವ ಅಕೌಂಟ್?
ಅಲ್ಲೇ ಹಾಕ್ಬೇಕಿತ್ತು ನೀವು, ಅಲ್ಲಿಂದಲೇ ಹಾಕ್ಬೋದಿತ್ತಲ್ಲ.
ಎಲ್ಲಿಂದ?
ಅಲ್ಲಿ ನೀವು ಅದೇ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಾಗ ಐತಂದ್ರಲ್ಲ, ಅಲ್ಲಿಂದಲೇ ಹಾಕ್ಬೋದಿತ್ತು.
ಬ್ಯಾಂಕ್ ಆಫ್ ಬರೋಡ.
ಅಲ್ಲಿಂದಲೇ ಹಾಕೋದು, ಅಲ್ಲಿಂದಲೇ ಹಾಕೋದು ನಿಮ್ಮ ಅಕೌಂಟ್ಗೆ.
ಬ್ಯಾಂಕ್ ಆಫ್ ಇಂದಾನೆ ಬರೋಡದಿಂದ ಹಾಕೋದು, ಅಲ್ಲಿಂದಾನೇ ಹಾಕೋದು ನಿಮ್ಮ ಅಕೌಂಟಿಗೆ, ನಿಮ್ಮ ಪರ್ಸನಲ್ ಅಕೌಂಟಿಗೆ ಹಾಕೋದು.
ಅಲ್ಲಿಂದಲೇ ಹಾಕ್ಬೇಕಿತ್ತಲ್ಲ. ಈ ಬ್ಯಾಂಕಿಗೆ ಬಂದಿತ್ತು ನಮ್ದು.
ಆಯ್ತಾ? ಇದೊಂದು ಹೇಳ್ಬಿಡ್ತೀನಿ ನೋಡಿ.
ಹೇಳ್ರಿ.
ಇದು ನಳಿನ್ ಅವರು ಫಸ್ಟ್ 25,000 ಸಾಲ ತೆಗ್ದಾರೆ.
ಹ್ಮ್
100 ವಾರ ಅಂದ್ರೆ 2 ವರ್ಷಕ್ಕೆ ಬರ್ಸಿದ್ದಾರೆ.
ಹ್ಮ್ ಹ್ಮ್
ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಅವರಿಗೆ 289 ರೂಪಾಯಿ ಕಂತಿತ್ತು.
ಹ್ಮ್
ಅವ್ರು ಏನ್ ಮಾಡಿದ್ದಾರೆ, 100 ವಾರ ಕಟ್ಟಲಿಲ್ಲ, ಮುಂಚೆ ಕಟ್ಟಿದ್ದಾರೆ, 37 ವಾರ ಮಾತ್ರ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಅವ್ರು ಕ್ಲೋಸ್ ಮಾಡಿದ್ದಾರೆ. ಅವರಿಗೆ ಬಡ್ಡಿ ಹಾಕಿದ್ದು 1742 ರೂಪಾಯಿ.
ಹ್ಮ್
ಒಟ್ಟು ಅವರು 25,000ಕ್ಕೆ 1742 ರೂಪಾಯಿ ಬಡ್ಡಿ ಕಟ್ಟಿದ್ದಾರೆ. 26,742 ರೂಪಾಯಿ ಇದು ಕ್ಲೋಸ್. ಅದಾದ ಮೇಲೆ ಡೈರಿ ಫಾರ್ಮಿಂಗ್ ಅಂತ 1 ಲಕ್ಷ ಸಾಲ ತಗೊಂಡಿದ್ದಾರೆ.
ಹ್ಮ್
1 ಲಕ್ಷಕ್ಕೆ ಅವರಿಗೆ 23,259 ರೂಪಾಯಿ 3 ವರ್ಷಕ್ಕೆ ಬಡ್ಡಿ ಇತ್ತು.
ಹ್ಮ್
ಆದರೆ ಅವರು 3 ವರ್ಷ ಕಟ್ಟಲಿಲ್ಲ, ಬೇಗ ಕಟ್ಟಿದ್ದಾರೆ. 18 ವಾರಕ್ಕೇ ಕ್ಲೋಸ್ ಮಾಡಿದ್ದಾರೆ. 1 ಲಕ್ಷಕ್ಕೆ 18 ವಾರ ಕಟ್ಟಿದ್ದಕ್ಕೆ 4,504 ರೂಪಾಯಿ
18 ವಾರ ಎಲ್ಲಿ ಸರ್ ಕಟ್ಟಿದೀವಿ? ಅದು 1 ಲಕ್ಷ 18 ವಾರಕ್ಕೆ ಮುಗಿಸಿದಿರ ನಾವು.
ಮುಗಿಸಿದ್ದಾರೆ.
1 ಲಕ್ಷ ತಗೊಂಡಿದ್ದಲ್ಲ 18 ವಾರಕ್ಕೆ ಅಲ್ಲಿಗೆ ಐದ ಅಲ್ಲ, 18 ವಾರಕ್ಕೆ ಎಷ್ಟು ತಿಂಗಳು ಬಂತು?
ನಿಮ್ಮ ಅಪ್ಪಾಜಿ ಕಟ್ಟಿದ್ರಲ್ಲ ಅದು. ಇಲ್ಲ, 18 ವಾರ ಸರ್.
ಅಲ್ಲ,
18 ವಾರ ಸರ್.
18 ವಾರ.
ಇಲ್ಲ ಇಲ್ಲ.
ಮರುಪಾವತಿ ಮಾಡಿದ ವಾರಗಳ ಸಂಖ್ಯೆ 18 ವಾರಕ್ಕೆ 1 ಲಕ್ಷನ 20, 2020ರಲ್ಲಿ.
25,000.
ಹ? 1 ಲಕ್ಷ, 1 ಲಕ್ಷ ಡೈರಿ ಫಾರ್ಮಿಂಗ್. ಇದು ಯಾರು?
ಬೇರೆ.
ಯಾರು? ನೀವೇನ? ಹೌದೌದು, ಹಿಂದೆ ಫಸ್ಟ್ 25,000 ತಕೊಂಡ್ರು, ಅದನ್ನು 37 ವಾರಕ್ಕೆ ಕಟ್ಟಿದ್ದಾರೆ. ಅದು 1742 ರೂಪಾಯಿ ಬಡ್ಡಿ. 1 ಲಕ್ಷನ 150 ವಾರ ಅಂದ್ರೆ 3 ವರ್ಷಕ್ಕೆ ಬರ್ಸಿದ್ರು, 18 ವಾರಕ್ಕೆ ಕಟ್ಟಿದ್ದಾರೆ. 4504 ರೂಪಾಯಿ ಮಾತ್ರ ಬಡ್ಡಿ ಹಾಕಿದ್ದಾರೆ. ಅಂದ್ರೆ ಬೇಗ ಕಟ್ಟಿದ್ದಾರೆ ಅವ್ರು, 2 ವರ್ಷ 3 ಏನಕ್ಕೆ ಏನು ನೋಡಿ, ಸಾಧ್ಯ ಇಲ್ಲ ಅಂತ ಹೇಳ್ಬೇಕು.
ಸಾಧ್ಯ ಇಲ್ಲ.
ಆಯ್ತಾ? ಅದಾದ್ಮೇಲೆ 85,000 ರೂಪಾಯಿ ತಗೊಂಡಿದ್ದಾರೆ.
ಬುಗಿಯವ್ರು ಕಟ್ಟಿದ್ದವ, ಅಜ್ಜ ಕಟ್ಟಿದ್ದವ್ನ.
ಬೇರೆ.